ಶೇಡಿಂದ ಒಳ್ಳೆಯದು ಆಗಿದೆ, ಅತಿಯಾದ ನೆರಳಿಂದ ಒಳ್ಳೆಯದು ಆಗಿದೆ, ಕೆಟ್ಟದ್ದು ಆಗಿದೆ.
ಕೆಟ್ಟದ್ದು ಆಗಿದೆ. ಹ್ಞೂ.
ನಮ್ಮ ಇನ್ಕಮ್ ಸೋರ್ಸ್ ನೋಡ್ಕೊಂಡು ಮಾಡಬೇಕು. ನಾವು ನ್ಯಾಚುರಲ್ ಫಾರ್ಮಿಂಗ್ ಮಾಡ್ತೀವಲ್ಲ, ಜಾಸ್ತಿ ಲಾಭ ಇಲ್ಲ ಅಂದ್ರೂ ಆ ತೋಟದ ಮಾಡೋವಂಥ ಖರ್ಚುಗಳನ್ನ ತೆಗಿಯತ್ತೆ.
ಇನ್ನು ಹೇಳ್ಬೇಡ, ಜಾಯ್ಕಾಯಿ ಯಾಕೆ ಹಾಕಿದಣ ಇದನ್ನು?
ಇದು ಜಾಯಿಕಾಯಿ ನೋಡಿ ಸರ್, ಏನು ಮಾಡಿದೀವಿ ಅಂದರೆ, ನಾವು ಬೀಜದ ಗಿಡ ಹಾಕಿದರೆ 5ರಿಂದ 6 ವರ್ಷ ಬೇಕಾಗತ್ತೆ.
ಹ್ಞೂ
ಬಟ್ ನಾನೇನು ಮಾಡಿದ್ದೀನಿ ಅಂದರೆ ಗ್ರಾಫ್ಟೆಡ್ ಗಿಡ ಹಾಕಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಕೇರಳದೊಂದು ಕಿನೋಟ್ಕರ್ ಅಂತೇಳಿ ಒಂದು ನರ್ಸರಿ ಇದೆ, ಅದು ಫೇಮಸ್ ನರ್ಸರಿ.
ಹ್ಞೂ ಹ್ಞೂ ಹ್ಞೂ
ಅವರು ಗ್ರಾಫ್ಟೆಡ್ ಗಿಡ ಅಂದರೆ ಇದು ಯಾವುದು ನಟ್ಮೇಗ ಐತಲ್ಲ, ರಾಮಪತ್ರೆಯಿಂದ ಗ್ರಾಫ್ಟೆಡ್ ಮಾಡಿ ಬಂದಿರೋಂಥ ಗಿಡ ಇದು.
ಹ್ಞೂ
ಪರವಾಗಿಲ್ಲ, ಗ್ರೋತ್ ಚೆನ್ನಾಗಿ ಬಂದಿದೆ.
ಹ್ಞೂ ಹ್ಞೂ
ಒಂದು 3 ಇಯರಿಗೆ ಈಲ್ಡ್ ಬರುತ್ತೆ ಅಂತೇಳಿ ಹೇಳ್ತಾರೆ.
ಹ್ಞೂ
ಬಟ್ ನಾನೀಗ ಶೇಡ್ ಚೆನ್ನಾಗಿದೆ ಅಲ್ಲ, ಹಂಗಾಗಿ ನಮ್ಮ ಕಡೆ ಜಾಯಿಕಾಯಿ ಗಿಡ ಚೆನ್ನಾಗಿ ಬಂದಿದೆ.
ಚೆನ್ನಾಗಿ ಬಂದಿದೆ.
ನೋಡ್ಬೇಕು ಮುಂದೆ ಫಲ ಹೆಂಗೆ ಬರುತ್ತೆ, ಅದ್ರ ಮೇಲೆ ಡಿಪೆಂಡು. ಬಟ್ ಶೇಡ್ ನನ್ನ ತೋಟದಾಗಂತೂ ಚೆನ್ನಾಗೇ ಇದೆ. ಹಾಗಾಗಿ ಈಗ ನಾನು ಒಂದು ಪ್ಲಸ್ ಪಾಯಿಂಟ್ ಏನಂದರೆ, ಈಗ ನಾನು ಅದೇ ಕೋಕೋ ಹಾಕ್ಬೇಕಂದ್ರೆ ಒಂದು 4-5 ವರ್ಷ ಬೇಕಾಗಿತ್ತು.
ಹ್ಞೂ ಹ್ಞೂ ಅದೇ.
ಬಟ್ ನಾನು ಇವು ನುಗ್ಗಿ ಇರಲಿ, ಮತ್ತು ಇವು ಬಾಳೆ ಇರಲಿ, ಆಲ್ಮೋಸ್ಟ್ ಆಲ್ ಭಾಳಷ್ಟು ಜನರು ಇದನ್ನು ಹಾಕೊಂಡು ಯಾವುದು ಜಾಯ್ಕಾಯಿನ ಹಾಕೊಂಡು ಶೇಡ್ ಸರಿಯಾಗಿಲ್ಲದೆ ಕಳ್ಕೊಂಡಿದ್ದವರು ಇದ್ದಾರೆ.
ಹ್ಞೂ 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 ಅಂದರೆ ಇದಕ್ಕೆ ಶೇಡ್ ಇರ್ಬೇಕಣ್ಣ ಇದಕ್ಕೆ.
ಯಾಕಂದರೆ ಶೇಡ್ ಇರಲೇಬೇಕು, ಕಂಪಲ್ಸರಿ ಶೇಡ್ ಇರಬೇಕು. ಅದು ಒಂದು ಪ್ಲಸ್ ಪಾಯಿಂಟ್. ಹಂಗಾಗಿ ನನಗೆ ನನ್ನ ತೋಟದಲ್ಲಿ ಶೇಡಿಂದ ಒಳ್ಳೆಯದು ಆಗಿದೆ, ಅತಿಯಾದ ನೆರಳಿಂದ ಒಳ್ಳೆಯದು ಆಗಿದೆ, ಕೆಟ್ಟದ್ದು ಆಗಿದೆ.
ಕೆಟ್ಟದ್ದು ಆಗಿದೆ. ಹ್ಞೂ ಹ್ಞೂ ಈಗ ಮೊದಲು ಒಳ್ಳೇದು ಮಾತಾಡೋಣ, ಆಮೇಲೆ ಕೆಟ್ಟದ್ದು ನೋಡೋಣ.
<laughs> ಕೆಟ್ಟದ್ದು ಹೇಳೋಣ.
<laughs>
ಇದು ನಮ್ಮ ತೋಟದಲ್ಲಿ ಹಾಕಿರೋದು ನಾನು ಇಷ್ಟು ಬೆಳೆಗಳು ಮೇನ್ ಅಂದರೆ ಯಾವುದು ಅಡಿಕೆ, ತೆಂಗು, ನುಗ್ಗಿ, ಬಾಳೆ, ಜಾಯಿಕಾಯಿ, ಕೋಕೋ, ಇಷ್ಟು.
ಹ್ಞೂ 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 ಅಡಿಕೆ, ತೆಂಗು, ಜಾಯ್ಕಾಯಿ, ಕೋಕೋ. ಹ್ಞೂ ಹ್ಞೂ
ಒಂದು ಎಕರೆಯಲ್ಲಿ 560 ಯಾವುದು ಅಡಿಕೆ ಬಂದಿದ್ದಾವೆ, ಒಂದು 230 ಯಾವುದು ಕೋಕೋ ಬಂದಿದ್ದಾವೆ, ಒಂದು 30ರಿಂದ 32 ಜಾಯಿಕಾಯಿ ಬಂದಿದ್ದಾವೆ.
ಹ್ಞೂ
ಮತ್ತು ಬಾಳೆ ಅಂತೂ ಈಕ್ವಲ್, ಎಷ್ಟು ಅಡಿಕೆ ಗಿಡ ಇರ್ತಾವೆ ಅಷ್ಟು ಬಾಳೆ, ಎಷ್ಟು ಅಡಿಕೆ ಗಿಡ ಇರ್ತಾವೆ ಅಷ್ಟು ನುಗ್ಗಿ, ಅವೆಲ್ಲ ಇಷ್ಟೆಲ್ಲ ಹಾಕಿದ್ದೀನಿ.
ಹ್ಞೂ ಹ್ಞೂ
ಅದಾದಮೇಲೆ ಏನಂದರೆ ನೆಕ್ಸ್ಟ್ ಅಪ್ಪ ಅಂದರೆ ಈಗ ನಾವು ಪ್ರತಿಯೊಂದು 2 ತೆಂಗಿನ ಮಧ್ಯೆ ನಾನು ಮೇನ್ ಕಾನ್ಸಂಟ್ರೇಟ್ ಮಾಡಿರೋದು ಹಲಸು, ಬಟರ್ ಫ್ರೂಟ್ನ ಹಾಕಿದ್ದೀನಿ. ಈ ರೀತಿ ಜೋಡಣೆ ಮಾಡಿದ್ದೀನಿ.
ಹ್ಞೂ ಹ್ಞೂ
ಯಾಕಂದರೆ ಬಾರ್ಡ್ರಿಗೆಲ್ಲ ನಾನು ಹಲಸು, ತೆಂಗು, ಬಟರ್ ಫ್ರೂಟ್ ಆ ರೀತಿ ಜೋಡಣೆ ಮಾಡಿದ್ದೀನಿ ಸರ್.
ಅಣ್ಣ, ಈ ಸಮಗ್ರ ಕೃಷಿಯಿಂದ ನಾನು ಏನು ಲಾಭ ನಿರೀಕ್ಷೆ ಮಾಡ್ಬೋದು? ಯಾಕಂದರೆ ಆಲ್ಮೋಸ್ಟ್ ಎಲ್ಲರೂ ಈ samagra krushi ಮಾಡಬೇಕು ಅಂದರೆ ಲಾಭನೂ ನೋಡ್ತಾರೆ, ನಷ್ಟನೂ ನೋಡ್ತಾರೆ. ಯಾಕಂದರೆ ಈಗ ಎಲ್ಲರೂ ಆಲ್ಮೋಸ್ಟ್ ಎಲ್ಲ ಏನು ಮಾಡ್ತಾರೆ, ಈ ಮಾಮೂಲಿ ಬಿಸ್ನೆಸ್ ಕ್ರಾಪ್ಸ್ಗಳನ್ನ ಬೆಳೀತಿರ್ತಾರೆ. ಈಗ ನೀವು samagra krushi ಮಾಡ್ಕೊಂಡಿದ್ರ, ಇದರಲ್ಲಿ ನಾನು ಲಾಭ ನಿರೀಕ್ಷೆ ಮಾಡ್ಬೋದಾ?
ಸರ್ ಆಬ್ವಿಯಸ್ಲಿ ಲಾಭ ನಿರೀಕ್ಷೆ ಮಾಡ್ಬೋದು. ಬಟ್ ಸ್ಟಾರ್ಟಿಂಗಲ್ಲಿ ಯಾವುದೂ ಆಗಲ್ಲ 1 ಇಯರ್ ಕಂಪ್ಲೀಟ್ ಆಗೋವರೆಗೆ. ಯಾಕಂದರೆ ಯಾವ ಲಾಭ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಈಗ ಹುಟ್ಟಿದ ಮಗು ಒಂದೇ ಸಲಕ್ಕೆ ನಡಿಬೇಕಂದ್ರೆ ಆಗಲ್ಲ, ಯಾಕಂದ್ರೆ ಅದ್ರ ಲಾಲನೆ ಪಾಲನೆ ಮಾಡ್ಬೇಕಾಗತ್ತಲ್ಲ.
ಹ್ಞೂ
ಒಂದೇ ಸಲಕ್ಕೆ ನಾವು ಈಗ ನಮಗೆ ಲಾಭ ಬರ್ಬೇಕಂದ್ರೆ ಕಷ್ಟ ಆಗತ್ತೆ.
ಹ್ಞೂ
ಸ್ಟಾರ್ಟಿಂಗಲ್ಲಿ ನಮಗೆ ಏನಾಗತ್ತಂದರೆ ನಾವು ಹಾಕಿರೋ ಖರ್ಚನ್ನು ಸ್ವಲ್ಪ ನಮಗೆ ಬಾಳೆ ಹಿಡಿಯತ್ತೆ.
ಹ್ಞೂ ಹ್ಞೂ
ಬಾಳೆ ಒಂದಿಷ್ಟು ಅಟ್ಲೀಸ್ಟು ನಮಗೆ ನಾವು ನ್ಯಾಚುರಲ್ ಫಾರ್ಮಿಂಗ್ ಮಾಡ್ತೀವಲ್ಲ, ಜಾಸ್ತಿ ಲಾಭ ಇಲ್ಲ ಅಂದ್ರೂ ಆ ತೋಟದ ಮಾಡೋವಂಥ ಖರ್ಚುಗಳನ್ನ ತೆಗಿಯತ್ತೆ.
ಹ್ಞೂ ಹ್ಞೂ ಹ್ಞೂ
ನೀವು ಬಾಳೆನ ಯಾವಾಗಾದ್ರೂ ತಗೊಂಡೋಗಿ ಮಾರ್ರಿ ಸರ್, ಮಾರ್ಕೆಟಲ್ಲಿ ದುಡ್ಡಿರುತ್ತೆ.
ಯಾವ ಬಾಳೆಹಣ್ಣು ಹಾಕಿರೋದು ನೀವು?
ನಾವು ಏಲಕ್ಕಿ ಬಾಳೆ ಹಾಕಿರೋದು.
ಏಲಕ್ಕಿ ಬಾಳೆ. ಹ್ಞೂ ಹ್ಞೂ
ನೀವು ಯಾವಾಗಲೂ ಹೋಗ್ರಿ, ನಿಮ್ಗೆ ಏನಿಲ್ಲ ಅಂದರೂ ಕಮ್ಮಿ ಅಂದ್ರೂ 150 ರೂಪಾಯಿ 200 ರೂಪಾಯಿ ಒಂದು ಗೊನೆಗೆ ಸಿಗುತ್ತೆ.
ಹ್ಞೂ ಹ್ಞೂ
ನಿಮ್ಗೆ ಯಾವಾಗ ದುಡ್ಡು ಕಡಿಮೆ ಐತೆ ಅನ್ಸುತ್ತೆ ಅವಾಗ ಕಟ್ ಮಾಡ್ಕೊಂಡು ಹೋಗ್ರಿ, ಸೇಲ್ ಮಾಡ್ರಿ, ಯಾವಾಗಾದ್ರೂ ದುಡ್ಡು ಕೊಡುತ್ತೆ. ಇದು ಒಂದು ಬಾಳೆಯಿಂದ ದುಡ್ಡಿದೆ
ಅಂದರೆ ಒಟ್ಟಲ್ಲಿ ಸಮಗ್ರ ಕೃಷಿಯಲ್ಲಿ ಒಂದಲ್ಲ ಒಂದು ಇದರಿಂದ ನಮ್ಗೆ ಲಾಭ ಇದ್ದೇ ಇರುತ್ತೆ.
ಕೊಡುತ್ತೆ. ನಾನೇನು ಯಾವುದು ಇದಕ್ಕೆ ನುಗ್ಗಿನ ಮೌಲ್ಯವರ್ಧನೆ ಮಾಡ್ಬೋದು.
ಹ್ಞೂ
ಯಾಕಂದ್ರೆ ನಾನು ಅದನ್ನ ಬಗ್ಗೆ ಏನು ತಲೆ ಕೆಡಿಸ್ಕೊಂಡಿಲ್ಲ. ಯಾಕಂದರೆ ಅದರ ಎಲೆನ ಮೊರಿಂಗಾ ಪೌಡ್ರ್ ಅಂತೇಳಿ ಫುಲ್ ಡಿಮ್ಯಾಂಡ್ ಇದೆ, ಅದನ್ನು ಮಾಡ್ತಾ ಇದ್ದಾರೆ.
ಹ್ಞೂ
ನಾನು ಜಸ್ಟ್ ಈಗ ಮನೆ ಯೂಸಿಗೆ ಅಷ್ಟೇ ಪೌಡ್ರನ್ನ ಮತ್ತು ಈ ಸೊಪ್ಪನ್ನ ಅಷ್ಟೇ ನಾನು ಮನೆ ಯೂಸಿಗೆ ಅಷ್ಟೇ ಮಾಡ್ತಾಯಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಈಗ ಕಮರ್ಷಿಯಲ್ ಬಗ್ಗೆ ಅದ್ರ ಬಗ್ಗೆ ಆಲೋಚನೆ ಮಾಡಿಲ್ಲ. ಇದನ್ನು ಕೂಡ ನಾವು ಯುಟಿಲೈಸ್ ಮಾಡ್ಬೋದು. ಸದ್ಯ ನಮ್ಮ ಭೂಮಿ ಫಲವತ್ತಾಗಲಿ ಅಂತೇಳಿ ಜಸ್ಟ್ ಮಲ್ಚಿಂಗಿಗೆ ಕಟ್ ಮಾಡಿ ಕೆಳಗಡೆ ಹಾಕ್ತಾಯಿದ್ದೀನಿ. ಬಟ್ ಇದರಲ್ಲೂ ನೋಡಿ ನಿಮಗೆ ಕಾಯಿ ಬಿಟ್ಟಿದ್ದಾವೆ, ಕೆಲವೊಂದು ಕಾಯಿ ಕೂಡ ಬಿಟ್ಟಿದ್ದಾವೆ, ಬಟ್ ನಾವು ತಗೊಳ್ತಾ ಇಲ್ಲ.
ಹ್ಞೂ ಹ್ಞೂ
ಈಗ ಬೇಕಾದವರು ಜನರು ಕೆಲವೊಬ್ರು ತಗೊಳ್ತಾರೆ.
ಹ್ಞೂ
ಹಂಗಾಗಿ ನಾನು ಅದ್ರ ಬಗ್ಗೆ ನುಗ್ಗಿ ಬಗ್ಗೆ ಎಕ್ಸ್ಪೆಕ್ಟ್ ಮಾಡಿಲ್ಲ.
ತಲೆ ಕೆಡಿಸ್ಕೊಂಡಿಲ್ಲ. ಹ್ಞೂ
ಇನ್ನೊಂದೇನೆಂದರೆ ಸರ್, ಈಗ ನಾವು ಕೋಕೋ ಕೂಡ ಹಾಕಿದ್ದೀನಲ್ಲ ನಾನು.
ಹ್ಞೂ ಹಾಂ
ಕೋಕೋ ನಾವು ಹಾಕಿರೋದು ಹೈಬ್ರಿಡ್ ವೆರೈಟಿ ಅಲ್ಲ, ಕ್ಯಾಡ್ಬರಿ ಅವ್ರ ಕಂಪ್ನಿದು.
ಹ್ಞೂ ಹ್ಞೂ
ಅದು 1.5 ಇಯರ್ 2 ಇಯರಿಗೆ ಫ್ಲವರಿಂಗ್ ಸ್ಟಾರ್ಟ್ ಆಗುತ್ತೆ. ಅದು ಕೂಡ ಕೋಕೋ ಒಳ್ಳೆ ರೇಟ್ ಇದೆ ಈಗ. ಏನಿಲ್ಲ ಅಂದರೂ ಮಿನಿಮಮ್ ಈಗ ಇವು ಡ್ರೈ ಬೀನ್ಸ್, Dry beans 650, 1000 ರೂಪಾಯಿ, 200 ರೂಪಾಯಿ ಸಿಕ್ಕರು ಸಾಕು.
650 kg.
ಆ ಲೆವೆಲಿಗೆ ಈಗ ಸ್ವಲ್ಪ ಡಿಮ್ಯಾಂಡ್ ಇದೆ ಕೋಕೋದು.
ಹೌದೌದು.
ಕೋಕೋ ಪ್ರತಿಯೊಂದು ಜಾಗದಲ್ಲೂ ಯೂಸ್ ಮಾಡ್ತಾಯಿದ್ದಾರೆ ಈಗ.
ಹ್ಞೂ
ಮಿಲ್ಕ್ ಶೇಕ್ ಇರಲಿ, ನಿಮಗೆ ಐಸ್ ಕ್ರೀಮ್ ಇರಲಿ, ಚಾಕ್ಲೇಟ್, ಡೈರಿ ಮಿಲ್ಕ್ ಚಾಕ್ಲೇಟ್ ಇರಲಿ, ಪ್ರತಿಯೊಂದು ಚಾಕ್ಲೇಟು ಅದರಿಂದನೇ ಆಗ್ತಾ ಇದ್ದಾವೆ.
ಹೌದೌದು. ಹ್ಞೂ
ಆ ಒಂದು ಎಕ್ಸ್ಪೆಕ್ಟ್ ಮಾಡಿದರೆ ನನಗೆ ಕೋಕೋ ಈ ವರ್ಷ ಸ್ಟಾರ್ಟ್ ಆಗ್ಬೋದು.
ಈ ವರ್ಷ ಸ್ಟಾರ್ಟ್ ಆಗ್ಬೋದಾ? ಹ್ಞೂ ಹ್ಞೂ
ಯಾಕಂದರೆ ಈಗ ಹಾಕಿ ನಾನು 1.5 ಇಯರ್ 1 ಇಯರ್ ಕಂಪ್ಲೀಟ್ ಆಯಿತು. ಇನ್ನೊಂದು ಈ ವರ್ಷ ಎಂಡಿಗೆ ಅದು ಫ್ಲವರಿಂಗ್ ಬಿಡ್ಬೋದು. ಬಟ್ ಈಗಲೇ ಬಿಡೋದು ಒಳ್ಳೇದಲ್ಲ, ಸ್ವಲ್ಪ ಒಂದು 2 ವರ್ಷ ಹೋದ್ಮೇಲೆ ಅದನ್ನು ಇಳುವರಿ ತಗೊಂಡ್ರೆ ಚೆನ್ನಾಗೆ. ಇದು ಒಂದು ಕೋಕೋ ಒಂದು ನಮಗೆ ಮಾಡಿಕೊಡುತ್ತೆ.
ಹ್ಞೂ ಹ್ಞೂ
ಅಡಿಕೆ ಬಂದುಬಿಟ್ಟು ಸರ್ ಲಾಂಗ್ ಟರ್ಮ್ ಬೆಳೆ. ನಾನು ಅಡಿಕೆಗೆ ಏನು ಪ್ಲ್ಯಾನ್ ಮಾಡಿದ್ದೆ ಅಂದರೆ ನಿಮಗೆ ಅಲ್ಲಿ ತೋರಿಸ್ತೀನಿ.
ಹ್ಞೂ
ನಾನು ಮೆಣಸು ಚೆಕ್ ಮಾಡೋಕ್ಕೋಸ್ಕರ ನಾನು ನಮ್ಮ ಬೇವಿನ ಗಿಡ ಮತ್ತು ಯಾವುದು ತೇಗದ ಗಿಡದ ಮೇಲೆ ಹಾಕಿದ್ದೆ. ಯಾವ ರೀತಿ ಬಂದಿದೆ ನಿಮಗೆ ತೋರಿಸ್ತೀನಿ. ಮುಂದೊಂದು ದಿನ ಇನ್ನೊಂದು ವರ್ಷ 2 ವರ್ಷ ಹೋಯ್ತಂದರೆ, ಈಗ ಆಲ್ರೆಡಿ 2 ಇಯರ್ ಕಂಪ್ಲೀಟ್ ಆಯಿತಾ, ಇನ್ನೊಂದು ವರ್ಷ ಬಿಟ್ಟು ಇದಕ್ಕೆ ಮೆಣಸು ಸೇರ್ಸಾನೆ ಅಂತೇಳಿ ಪ್ಲಾನ್ ಇದೆ.
ಹ್ಞೂ ಹ್ಞೂ ಹ್ಞೂ
ನೋಡೋಣ, ಇನ್ನು ಸ್ವಲ್ಪ ಹೈಟ್ ಹೋಗ್ಬೇಕು ಗಿಡಗಳು, ಒಂದು 3 ಇಯರ್ 4 ಇಯರ್ ಆಯ್ತಂದರೆ ನೆಕ್ಸ್ಟ್ ಮೆಣಸು ಪ್ಲಾನ್ ಇದೆ. ಇನ್ ಕೇಸ್ ಏನಾದರೂ ನಾನೀಗ ಬಾಳೆ ತೆಗೆದ್ರೆ ಮುಂದೆ ಏಲಕ್ಕಿ ಹಾಕೋಣ ಒಂದು ಕಾನ್ಸೆಪ್ಟ್ ಇದೆ. ಒಂದು 100 ಗಿಡ ಒಂದು ಏಲಕ್ಕಿ ಗಿಡನ ಹಾಕಿ ನೋಡೋಣ ಅಂತೇಳಿ ಒಂದು ಪ್ಲಾನ್ ಇದೆ. ಅದು ಒಂದು ಮಾಡಬೇಕು. ನೆಕ್ಸ್ಟ್ ಈ ಬಾಳೆ ತೆಗಿತೀನಿ ನಾನೀಗ. ಯಾವ ರೀತಿ ತೆಗಿತೀನಿ ಅಂದ್ರೆ ಅಟ್ಲೀಸ್ಟ್ 20 ಫೀಟಿಗೆ ಒಂದು ಬಿಟ್ಟಾದರೂ ತೆಗಿತೀನಿ ಒಂದು. ಈಗ ಯಾಕಂದರೆ ಸಿಕ್ಕಾಪಟ್ಟೆ ಶೇಡ್ ಆಗಿದೆ ಒಂದು, ಮತ್ತು ಅಡಿಕೆ ಗಿಡ ಕೂಡ ಎಫೆಕ್ಟ್ ಆಗ್ತಾ ಇದೆ, ಗೊತ್ತಾಗ್ತಾ ಇದೆ ನಿಮಗೆ ತೋರಿಸಿದ್ನಲ್ಲ ಆಲ್ರೆಡಿ.
ಹ್ಞೂ ಹ್ಞೂ ಹೌದೌದು ಹೌದು. ಹ್ಞೂ ಹೌದೌದು. ಹ್ಞೂ
ಯಾಕಂದರೆ ಟೋಟಲಿ ಕಾಂಪಿಟೇಷನ್ ಆಗ್ತಾ ಇದೆ ಫುಲ್ಲು.
ಹೌದೌದೌದು. ಅಣ್ಣ, ಈ samagra krushi ಮಾಡೋದ್ರಿಂದ ನನಗೆ ಸವಾಲು ಏನಣ್ಣ? ಏನು ಸವಾಲು ಇರುತ್ತೆ ಮೇನು?
ಸವಾಲು ಅಂದರೆ ನೋಡ್ರಿ ಸರ್, ಈಗ ನಾವು ಬುಕ್ ಓದೋಷ್ಟು ವಿಡಿಯೋ ನೋಡಿದಷ್ಟು ಈಸಿ ಇಲ್ಲ.
ಹ್ಞೂ
ಏನಂದರೆ ಆದಷ್ಟು ತೋಟಗಳನ್ನ ಅಡ್ಡಾಡಬೇಕು. ಒಂದು ತೋಟಗಳನ್ನ ಅಡ್ಡಾಡಬೇಕು. ನಾನು ಇವತ್ತೇ ಏನೋ ಮಾಡಿಬಿಡ್ತೀನಿ, ಈ ವರ್ಷ ಮಾಡಿಲ್ಲ ಅಂದರೆ ನೆಕ್ಸ್ಟ್ ಇಯರ್ ನನಗೆ ಮಾಡೋಕ್ಕಾಗಲ್ಲ, ಮಾಡಲೇಬೇಕು, ಈಗ ನಾನು ಈ ವರ್ಷ ತೋಟ ಮಾಡಲೇಬೇಕನ್ನೋ ಅವಸರದಲ್ಲಂತೂ ಮಾಡೋಕ್ಕೆ ಹೋಗಬಾರ್ದು. ನಂದು ಇನ್ನೊಂದು ಸಜೆಷನ್ ಏನಂದ್ರೆ, ಈಗ ಹೊಸ್ದಾಗಿ ತೋಟ ಮಾಡ್ತಾರಲ್ಲ ಅವ್ರದ್ದು ನಮ್ಮ ಸಜೆಷನ್ ಏನಂದರೆ, ಆದಷ್ಟು samagra krushi ಅಂತೇಳಿ ಎಲ್ಲವನ್ನೂ ಇನ್ಸ್ಟಾಲ್ ಮಾಡೋದು ಬೇಡ ಅಂತೇಳಿ.
ಹ್ಞೂ
ಯಾಕಂದರೆ 1 ಇಯರ್ 2 ಇಯರ್ ಇರುತ್ತಲ್ಲ, ಅವರು ಈಗ ಏನಾಗತ್ತೆ ಗೊತ್ತಾ ಸರ್, ಇದು ಒಂಥರ ತೋಟದಲ್ಲಿ ಒಂದ್ಸಲ ತೋಟ ಮಾಡಿದ್ರೆ ಒಂಥರ ಹ್ಯಾಬಿಟ್ ಆಗ್ಬಿಡುತ್ತೆ ನಮಗೆ. ಏನೋ ಒಂದು ಗಿಡ ತರೋದು ಹಾಕೋದು, ಅದು ಒಂಥರ ಏನಾಗತ್ತಂದ್ರೆ ನಮಗೆ ಫುಲ್ಲು ಅಡಿಕ್ಟ್ ಆಗ್ಬಿಡ್ತೀವಿ.
ಹಾಕೋದು. ಹ್ಞೂ
ಏನೋ ಒಂದು ಗಿಡ ತರಬೇಕು, ಹಾಕ್ಬೇಕು, ಆ ಮೈಂಡಲ್ಲಿ ಬಂದ್ಬಿಡ್ತೀವಲ್ಲ. ನಮ್ಮ ಇನ್ಕಮ್ ಸೋರ್ಸ್ ನೋಡ್ಕೊಂಡು ಮಾಡಬೇಕು. ನಮಗೆ ನಮ್ಮ ಸ್ಯಾಲ್ರಿ ಎಷ್ಟಿದೆ, ನಾವೆಷ್ಟು ಖರ್ಚಿದೆ, ಮತ್ತು ಇದರಿಂದ ಲಾಭ ಏನಿದೆ, ಲಾಭನ ಸೈಡಿಗಿಡೋಣ. ಬಟ್ ಏನಂದರೆ ಈಗ ಮೇಂಟೆನೆನ್ಸ್ ಜಾಸ್ತಿ ಆಗಬಾರ್ದು. ಈಗ ಇದನ್ನ ಮಾಡಕ್ಕೆ ಹೋಗಿ ಈಗ ಎಲ್ಲರೂ, ಈಗ ನಾವು ಮೂಲತಃ ಕೃಷಿ ಫ್ಯಾಮಿಲಿಯಿಂದ ಬಂದಿರೋದು, ನಮ್ಗೆ ಏನೇ ಸವಾಲು ಬಂದರೂ ನಾವು ಮಾಡ್ಕೊಳ್ತೀವಿ. ಈಗ ಜಾಸ್ತಿ IT BT ಕಂಪ್ನಿಯವ್ರು ಬರ್ತಾ ಇದಾರಲ್ಲ, ಈಗ ಅವ್ರಿಗೆ ಇವೆಲ್ಲ ಸವಾಲನ್ನ ತಗೊಳಕ್ಕಾಗಲ್ಲ, ಭಾಳ ಡಿಫಿಕಲ್ಟ್ ಆಗತ್ತೆ. ಅವ್ರು ಬರೇ ಲೇಬರ್ನ ಡಿಪೆಂಡ್ ಆಗ್ಬೇಕಾಗತ್ತೆ. ಹೆವಿ ಲೇಬರ್ ನಿಮಗೆ ಗೊತ್ತಿದೆ ಲೇಬರ್ ಎಷ್ಟು ಡಿಫಿಕಲ್ಟ್ ಇದೆ.
ಹೌದೌದು.
ಹಂಗಾಗಿ ನನ್ನ ಸಜೆಷನ್ ಏನಪ್ಪಾ ಅಂದರೆ, ಯಾರೇ ಅಡಿಕೆ ತೋಟನೋ ಏನೋ ಮಾಡ್ತಾರಂದ್ರೆ ಎರಡು ಸಾಲಿನ ಮಧ್ಯೆ ಸದ್ಯದ ಮಟ್ಟಿಗೆ 1 ಇಯರ್ 2 ಇಯರು ಏನು ಹಾಕ್ಬಾರ್ದು ಅಂತೇಳಿ ನನ್ನ ಸಜೆಷನ್.
1 ಇಯರ್ 2 ಇಯರ್ ಏನು ಹಾಕ್ಬಾರ್ದು.
ಏನು ಹಾಕ್ಬಾರ್ದು ಎರಡು ಸಾಲಿನ ಮಧ್ಯೆ.
ಹ್ಞೂ ಹ್ಞೂ
ಉದಾಹರಣೆ ನಾನು ನುಗ್ಗಿ ಹಾಕಿನಲ್ಲ, ಅಥವಾ ಈ ಅಡಿಕೆ ಸಾಲು ಮಧ್ಯೆ ಏನಾದರೂ ಬಾಳೆ ಹಾಕ್ತೀವಲ್ಲ, ಅವರು ಏನು ಹಾಕ್ಲಿ ಅಂದ್ರೆ ಏನಾಗತ್ತಂದ್ರೆ, ಇನ್ ಕೇಸ್ ಈ ಎರಡು ಅಡಿಕೆಗಳ ಗಿಡದ ಮಧ್ಯೆ ಬಾಳೆ ಹಾಕ್ಲಿ, ಪಪ್ಪಾಯ ಹಾಕ್ಲಿ, ನುಗ್ಗೆ ಹಾಕ್ಲಿ ನಡೆಯತ್ತೆ.
ಹ್ಞೂ ಹ್ಞೂ ಹ್ಞೂ
ಈ ಎರಡು ಸಾಲಿನ ಮಧ್ಯೆ ಹಾಕಿದ್ರೆ ಏನಾಗುತ್ತೆ, ಮೇಂಟೆನೆನ್ಸ್. ಈಗ ನಾವೇನ್ ಮಾಡ್ಬೇಕಾಗತ್ತೆ, ಬ್ರಷ್ ಕಟ್ರಿಂದಾನೇ ಕ್ಲೀನ್ ಮಾಡಿಸ್ಬೇಕಾಗತ್ತೆ.
ಹೌದೌದು.
ನಾವು ಮಾಡ್ಕೊಳ್ಳಿದ್ರೆ ಏನು ತೊಂದರೆ ಇಲ್ಲ, ನಾವೆಲ್ಲ ಟೈಮಲ್ಲೂ ಫ್ರೀ ಇರಲ್ಲ, ಲೇಬರಿಗೆ ಡಿಪೆಂಡ್ ಆಗ್ಬೇಕಾಗತ್ತೆ. ಇಲ್ಲ ನಮ್ಮ ಹತ್ರ ಮಾಡ್ಕೊಳ್ಳೋಕ್ಕೆ ಮನೆಯಲ್ಲಿ ನೋಡ್ಕೊಳ್ಳೋರು ಇದಾರೆ ಅಂದರೆ ಇದು ಭಾಳ ಬೆಸ್ಟ್ ಚಾಯ್ಸ್. ನಾವು ಜಾಬ್ ಬಿಟ್ಟು ಇದ್ರ ಮೇಲೆ ಇರ್ತೀವಂದ್ರೆ ನೀನು ಅದು 365 ಡೇಸ್ ವರ್ಕ್ ಮಾಡಿದ್ರು ಮುಗಿಯಲ್ಲ, ಅಷ್ಟು ವರ್ಕ್ ಇರುತ್ತೆ ತೋಟದಲ್ಲಿ. ಏನಾದರೂ ಮಾಡ್ತಿರ್ಬೋದು ನಾವು,
ಅಂದರೆ ಜಾಬ್ ಇದ್ದವ್ರು ಮಾಡೋದು ಒಂದು ಸ್ವಲ್ಪ ಡಿಫಿಕಲ್ಟ್ ಅಂತ ಹೇಳ್ತೀರಾ?
ಡಿಫಿಕಲ್ಟ್ ಆಗತ್ತೆ. ಅಂದ್ರೆ ಡಿಫಿಕಲ್ಟ್ ನಮಗೆ ಯಾವ ರೀತಿ ಈಸಿ ಬೇಕು ಆ ರೀತಿ ಈಸಿ ಮಾಡ್ಕೊಂಡು ಮಾಡ್ಕೋಬೇಕಾಗತ್ತೆ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ.
ನಾವೀಗ ಎಲ್ಲವನ್ನು ನಾನು ಬಾಳೆನೂ ಹಾಕ್ತೀನಿ, ನುಗ್ಗಿನೂ ಹಾಕ್ತೀನಿ, ಪ್ರತಿಯೊಂದು ನನಗೆ ಕೋಕೋನೂ ಬೇಕು, ಎಲ್ಲನೂ ಬೇಕಂದರೆ ಸ್ವಲ್ಪ ನಿಮಗೆ ಪರಿಶ್ರಮ ಪಡಬೇಕು.
ಪರಿಶ್ರಮ ಪಡಲೇಬೇಕು.
ಇನ್ನೊಂದು ನಿಮಗೆ ಸಹಿಸ್ಕೊಳ್ಳೋದು ಕೂಡ ಬೇಕಾಗತ್ತೆ. ದುಡ್ಡಿನ ವಿಚಾರ ಇರಲಿ, ಏನೇ ಇರಲಿ, ಅವು ಸ್ವಲ್ಪ ಬ್ಯಾಲೆನ್ಸ್ ಮಾಡ್ಬೇಕಾಗತ್ತೆ.
ಹ್ಞೂ ಹ್ಞೂ
ಯಾಕಂದರೆ ಫ್ಯಾಮಿಲಿನ ಕೂಡ ನಾವು ಜಾಬ್ ಮಾಡ್ತಿರ್ತೀವಿ, ಅವ್ರನ್ನ ಕೂಡ ನಾವು ನೋಡ್ಕೋಬೇಕಾಗತ್ತೆ. ಇವೆಲ್ಲ ಸ್ವಲ್ಪ ಬ್ಯಾಲೆನ್ಸ್ ಮಾಡ್ಕೋಬೇಕಾಗತ್ತೆ. ಅದು ಯಾಕಂದರೆ ಅದು ಮೈಂಡಲ್ಲಿ ಇಟ್ಕೋಬೇಕು.
ಹ್ಞೂ
ಯಾಕಂದರೆ ಹಾಕೋದಷ್ಟೇ ಈಸಿ. ಈಗ ನಾನು ಏನು ಹಾಕಿದ್ದೆ ಸರ್, ಬಾಳೆ ಗಡ್ಡೆನ ಹಾಕಿದ್ದೆ.
ಹ್ಞೂ.
ನಾನು ಟಿಶ್ಯೂ ಕಲ್ಚರ್ ಹಾಕಿದರೆ ಒಂದೇ ಸಲ ಕ್ರಾಪ್ ಹಾರ್ವೆಸ್ಟ್ ಬರ್ತಿತ್ತು. ನಾನು ಗಡ್ಡೆ ಹಾಕಿದೆ, 50 ಗಿಡ ಒಂದು ಸಲ ಬಂದರೆ 50 ಗಿಡ ಇನ್ನೊಂದು ಸಲ ಬರುತ್ತೆ, ಹೌದಲ್ಲ? ಅದಕ್ಕಾಗಿ ಏನು ಮಾಡ್ಬೇಕಾಗತ್ತೆ, ಒಬ್ಬ ಎಂಪ್ಲಾಯಿಗೆ ಈ ನನ್ನಂಥ ರೈತ ಮಾಡಿದರೆ ಈಗ ಇಲ್ಲಿ ಒಬ್ಬ ಲೇಬರ್ನ ಇಡ್ಬೇಕಾಗತ್ತೆ.
ಇರಲೇಬೇಕು ಒಬ್ಬ ಎಂಪ್ಲಾಯ್ನ.
ಇಲ್ಲ ಅಂದ್ರೆ ಏನಾಗತ್ತೆ, ಈಗ 50 ಗೊನೆನ ಒಯ್ಯಕ್ಕೆ ಅವನೇನು ಮಾಡ್ಬೇಕಾಗತ್ತೆ, ಒಂದು ಯಾವ್ದಾದ್ರು ವೆಹಿಕಲ್ ಮಾಡ್ಕೊಂಡು ಹೋಗ್ಬೇಕಾಗತ್ತೆ.
ಹ್ಞೂ. ಹೌದೌದು.
ಆ 50 ಗೊನೆ ರೇಟ್ ಇರಲಿಲ್ಲ ಅಂದ್ರೆ ಅವನಿಗೆ ಅಲ್ಲಿಗೆ ಅಲ್ಲಿಗೆ ಆಗತ್ತೆ. ಹಂಗಾಗಿ ಈಗ ಆದಷ್ಟು ಬಾಳೆನ ಪ್ರಿಫರ್ ಮಾಡಿದ್ರೆ ಟಿಶ್ಯೂ ಕಲ್ಚರೇ ಇಡ್ಬೇಕು, ಗಡ್ಡೆನ ಯಾವ ಕಾರಣಕ್ಕೂ ಇಡಬಾರ್ದು.
ಟಿಶ್ಯೂ ಕಲ್ಚರ್ ಇರಬೇಕು. ಹ್ಞೂ ಹ್ಞೂ.
ಟಿಶ್ಯೂ ಕಲ್ಚರ್ ಇಟ್ಟರೆ ಹಾರ್ವೆಸ್ಟ್ ಒಂದೇ ಸಲ ಬರುತ್ತೆ, ಅವ್ರಿಗೆ ಒಂದಿಷ್ಟು ಅಮೌಂಟ್ ಸಿಗತ್ತೆ ತೋಟ ಮಾಡಿದವ್ರು. ಇದು ಒಂದು ನನ್ನ ಸಜೆಷನ್. ನೆಕ್ಸ್ಟ್ ಏನಪ್ಪ ಅಂದರೆ, ಜಾಸ್ತಿ ಕ್ಲಬ್ಸಿ ಮಾಡೋದ್ರಿಂದ ಓಕೆ ಇದೆ, ಬಟ್ ನಾವು ಇದ್ರ ಮೇಲೆ ನೀವು ಯಾರಾದ್ರೂ ಲೇಬರ್ನ ಇಟ್ಕೊಂಡಿರಿ.
ಹಾಂ, ಇದು ಅದು ನೆಕ್ಸ್ಟ್ ನೋಡೋಣ. ಈಗ samagra krushi ಮಾಡ್ತಿದ್ದೀರಲ್ಲ ಅಣ್ಣ, ಈಗ ರಾಸಾಯನಿಕ ಗೊಬ್ಬರ ಹಾಕೋದಕ್ಕೂ ಈ ಸಾವಯವ ಗೊಬ್ಬರ ಹಾಕೋದಕ್ಕೂ ಏನು ವ್ಯತ್ಯಾಸ ಇರುತ್ತಣ್ಣ?
ಸರ್, ನೀವು ರಾಸಾಯನಿಕ ಗೊಬ್ಬರದಲ್ಲಿ ಎಕ್ಸ್ಪೆಕ್ಟ್ ಮಾಡೋಕ್ಕೆ ಹೋಗ್ಬೇಡಿ.
ಹ್ಞೂ. ಹಾಂ.
ನಾನು 2 ವರ್ಷದಿಂದ ಈ ಹೊಲದಲ್ಲಿ ಏನು ಉಳುಮೆ ಮಾಡಿಲ್ಲಲ್ಲ, ನೀವು ಇಲ್ಲೇ ಗೊತ್ತಾಗ್ಬಿಡುತ್ತೆ ಡಿಫ್ರೆನ್ಸ್. ನಮ್ಮ ತೋಟದಲ್ಲಿ ಎಷ್ಟೇ ಮಳೆ ಬಿದ್ರೂ ಒಂದೀಟು ಮಳೆ ಐತಲ್ಲ, ಹಿಡ್ದಿಟ್ಕೊಳ್ಳ ಹೊರಗಡೆ ಹೋಗೋ ಚಾನ್ಸೇ ಇಲ್ಲ.
ಮಳೆ ನೀರು. ಹ್ಞೂ ಹ್ಞೂ
ಮಳೆ ನೀರು ಇಲ್ಲೇ ಹಿಡಿದಿಟ್ಕೊಳ್ಳುತ್ತೆ ಒಂದು. ಇನ್ನೊಂದು ಮಣ್ಣು ನೋಡಿ, ನಿಮಗೆ ನೋಡಿ ಎಷ್ಟು ಲೇಯರ್ ಇದೆ ಇಲ್ಲೇ ನೋಡ್ರಿ ನೀವು,
ಹ್ಞೂ ಹ್ಞೂ
ನೋಡಿ ಇಷ್ಟು ಕೆಳಭಾಗದಲ್ಲಿ ಇದೆ.
ಹ್ಞೂ ಹ್ಞೂ
ನಿಮಗೆ ಮಣ್ಣು ಕೂಡ ಚೆನ್ನಾಗಿರುತ್ತೆ, ಹಂಗೇನಿಲ್ಲ.
ಹ್ಞೂ ಹ್ಞೂ ಹ್ಞೂ
ನೀವು ಕೆಲವೊಂದು ಮಣ್ಣುಗಳು ನೀವು ನೋಡ್ಬೇಕು, ಆ ಡಿಫ್ರೆನ್ಸ್ ಏನು ಒಳ್ಳೆ ಸ್ಪಂಜ್ ಇದ್ದಂಗಿರುತ್ತೆ, ಮುಟ್ ನೋಡೋಕೆ ಚೆನ್ನಾಗಿ ಅನ್ಸುತ್ತೆ.
ಹ್ಞೂ. ಹೌದೌದೌದು. ಹ್ಞೂ
ಬಟ್ ನಮ್ಮ ನಾರ್ಮಲ್ಲು ಇದರಲ್ಲಿ ಇರುತ್ತಲ್ಲ, ಸರ್ಕಾರಿ ಗೊಬ್ಬರ ಹಾಕೋದ್ರಿಂದ ನೀವು ಜಸ್ಟ್ ಸಿಂಪಲ್ ಏನು ಬೇಡ ಸರ್.
ಹ್ಞೂ. ಹಾಂ.
ನಮ್ಮ ರೈತರು ಏನು ಮಾಡ್ತಾರೆ ಅಂದರೆ ಬದುಗೆ ರೌಂಡ್ ಅಪ್ ಅಂತೇಳಿ ಹೊಡಿತಾರೆ.
ಹ್ಞೂ
ಏನಂದರೆ ಕಳೆ ಬರಬಾರ್ದು ಅಂತೇಳಿ ರೌಂಡ್ ಅಪ್ ಹೊಡಿತಾರೆ. ಆ ಒಂದು ರೌಂಡ್ ಅಪ್ ಹೊಡೆದಿದ್ಮೇಲೆ ಒಂದು ತಿಂಗಳು ಒಂದೂವರೆ ತಿಂಗಳು ಬಿಟ್ಟು ನೋಡ್ರಿ, ಆ ಬದು ಐತಲ್ಲ ಕುಸಿತಿರುತ್ತೆ. ಅಂದರೆ ಏನು ಮಾಡ್ಬಿಡುತ್ತಂದ್ರೆ ಆ ಮಣ್ಣು ಪೂರ ಆ
ಹ್ಞೂ.
ಹಿಡಿದಿಟ್ಕೊಳ್ಳೋ ಶಕ್ತಿನೇ ಇಲ್ದಂಗೆ ಮಾಡ್ಬಿಡುತ್ತೆ ಅದು.
ಹ್ಞೂ ಹ್ಞೂ
ಏನಾಗುತ್ತೆ, ಕೊಲ್ಯಾಪ್ಸ್ ಹಾಕಂತ ಹೋಗುತ್ತೆ,
ಅಂದರೆ ಪೋಷಕಾಂಶಗಳೆಲ್ಲ ಹಾಳಾಗಿ ಹೋಗ್ಬಿಡ್ತವೆ ಅಂತ.
ಹಾಳಾಗೋಗುತ್ತೆ.
ಹ್ಞೂ ಹ್ಞೂ
ಆ ರೀತಿ ಈಗ ಏನಾಗ್ತಾ ಇದೆ ಅಂದರೆ ಈ ಸರ್ಕಾರಿ ಗೊಬ್ಬರದಿಂದ ಆ ತೊಂದರೆಗಳು ಆಗ್ತಾ ಇದ್ದಾವೆ. ಅದು ರೈತರಿಗೂ ಗೊತ್ತಾಗ್ತಾ ಇದೆ, ಬಟ್ ಅವ್ರಿಗೆ ಆಪ್ಷನ್ ಇಲ್ಲ, ಅವ್ರು ಹಿಂಗೆ ಮಾಡೋದು ಅನ್ನೋದು ಅವ್ರ ಮೈಂಡ್ ಸೆಟ್ಟಲ್ಲಿದೆ. ಅದ್ರ ಬಗ್ಗೆ ನಾವು ಅವರಿಗೆ ಅರ್ಥ ಆದಾಗನೇ ತಿಳ್ಕೊಬೇಕಷ್ಟೇ, ನಾವೇನು ಹೇಳೋಕ್ಕಾಗಲ್ಲ, ದೊಡ್ಡವರಲ್ಲ ನಾವು ರೈತರು.
ಹ್ಞೂ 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 ಹಾಂ ಹಾಂ ಹಾಂ.
ಈಗ
ಅಂದರೆ ಈಗ ನಾವು ಈ samagra krushi ಮಾಡ್ಕೊಳೋದಾದ್ರೆ ಈ ಥರ ನಾವು ಸಾವಯವ ಗೊಬ್ಬರ ಹಾಕೋದು ಬೆಟ್ರು ಅಂತ ಹೇಳ್ತೀರಾ? ಹಾಂ ಹಾಂ.
ಸಾವಯವ ಗೊಬ್ಬರ ಸರ್, Vermi compost.
Vermi compost ಆ ಥರ ಎಲ್ಲ ಮಾಡ್ಕೊಳ್ಳೋದೆಲ್ಲ ಬೆಟರ್ ಅಂತೀರಾ?
ಇಲ್ಲಿ ನೋಡಿ ಸರ್, ಇದು ಜಾಯಿಕಾಯಿ ಗಿಡ.
ಹ್ಞೂ. ಜಾಕಾಯಿ. ಹ್ಞೂ ಹ್ಞೂ.
ಇಲ್ಲಿ ನೋಡಿ ಬಾಳೆ ನೋಡ್ರಿ ಸರ್, ಏನು ಹಾಕಿಲ್ಲ, ಏನು ಕಮ್ಮಿ ಇದೆನಾ ನಿಮಗೆ?
ಹಾಂ. ಹೌದೌದೌದು. ಹ್ಞೂ ಹ್ಞೂ.
8 kg 8 to 10 ಕಿಲೋ ಆರಾಮಿದೆ.
ಆರಾಮ್ ಬರುತ್ತೆ, ಆರಾಮ್ ಬರುತ್ತೆ. ಹ್ಞೂ ಹ್ಞೂ.
ಹೌದಲ್ಲ? ಏನಾಗಿದೆ ನೋಡಿ, ಬಿದ್ದಿದಾವು, ಅಲ್ಲಿ ಅಲ್ಲಿ ಬಿದ್ದಿದಾವೆ.
ಹೌದು. ಹಾಂ.
ನಾವು ಸ್ವಲ್ಪ ಬ್ಯುಸಿ ಇರ್ತೀವಲ್ಲ, ಹಂಗಾಗಿ ಅದನ್ನ ಕಟ್ ಮಾಡಿಸ್ಬೇಕು, ಆಗಿಲ್ಲ
ಹ್ಞೂ ಹ್ಞೂ ಹ್ಞೂ. ಈಗ ಇದರಿಂದ ಏನು ಅಮೌಂಟ್ ನಿರೀಕ್ಷೆ ಮಾಡಿದ್ದೀರಣ್ಣ?
ಸರ್. ನಾನೀಗ ಇದನ್ನ ನಾನು ಫ್ರೀ ಇದ್ದಾಗ ವೀಕ್ಲಿ ಬಂದಾಗ ನನ್ನ ವೆಹಿಕಲ್ ಇದೆ, ನನ್ನ ವೆಹಿಕಲಲ್ಲಿ ಒಂದು 20 ಗೊನೆ 30 ಗೊನೆ ತಗೊಂಡೋಗಿ ನಾನು ಮಾರ್ಕೆಟಲ್ಲಿ ಹಾಕ್ತೀನಿ.
ಹ್ಞೂ ಹ್ಞೂ.
ಈಗ ಇಲ್ಲೇ ಅರ್ಥ ಮಾಡ್ಕೊಂಬಿಡಿ, ನೀವೇ ಒಂದು ಬಾಳೆ ಮಾಡಿರ ಅಂದ್ರೆ ಗಡ್ಡೆ ಹಾಕಿದ್ರೆ ನಿಮ್ಗೆ 20 ಗೊನೆ ಬಂದಾಗ ನೀವು ಏನು ಮಾಡೋಕ್ಕಾಗತ್ತೆ?
ಮಾರಾಟ ಮಾಡಲೇಬೇಕು.
ಮಾರಾಟ ಹೆಂಗ್ ಮಾಡ್ತೀರಿ?
ಈಗ ನಾನು ಹೋಗ್ಬೇಕೀಗ.
ಹೆಂಗ್ ಹೋಯ್ತೀರಿ ನೀವು?
ಗಾಡಿ ಇರುತ್ತೆ ಅಥವಾ
ಯಾವ ಗಾಡಿಯಲ್ಲಿ ಹೋಯ್ತೀರಿ?
ನಮ್ಮದೇ ಇರ್ಬೋದು ಅಥವಾ ಬೇರೆ ಯಾವ್ದಾದ್ರು ಟಾಟಾ ಏಸ್ ಗೀಟಾ ಏಸ್ ತೊಗೊಂಡು ಹೋಗ್ಬೋದು.
ಟಾಟಾ ಏಸ್ ಮಾಡ್ಕೊಂಡು ಹೋಗ್ಬೇಕು, ಹೌದಲ್ಲ?
ಹ್ಞೂ.
ಟಾಟಾ ಏಸಿಗೆ ಎಷ್ಟು ತಗೊಳ್ತಾರೆ ಅರ್ಥ ಮಾಡ್ಕೊಳ್ಳಿ.
ಅದು ಗೊತ್ತಿಲ್ಲ. ಹ್ಞೂ.
ಬರೀ ನೀವು ಆ 20 ಗೊನೆ ಒಯ್ಯೋದು ಅದ್ರ ಖರ್ಚಿಗಾಗಲ್ಲ, ಅಲ್ಲಿಗೆ ಆಗತ್ತೆ.
ಹಾಂ, 10 ಗೊನೆಗೆ ಅಲ್ಲಿಗೆ ಆಗೋದು. ಹ್ಞೂ ಹ್ಞೂ
ಹಂಗಾಗಿ ನಾವು ಏನೇ ಪ್ಲಾನ್ ಮಾಡ್ತೀವಂದ್ರೆ ಸ್ವಲ್ಪ ನಾವು ಕ್ರಾಪ್ ಯಾವುದೇ ನೀವು ಬೆಳೆ ಮಾಡ್ರಿ, ನೀವು ನಿಂಬು ಹಾಕ್ರಿ ಜಾಬ್ ಮಾಡೋರು, ಅಥವಾ ಪಪ್ಪಾಯ ಹಾಕ್ರಿ, ಬಾಳೆ ಹಾಕ್ರಿ, ನುಗ್ಗೆ ಹಾಕ್ರಿ, ಹಾರ್ವೆಸ್ಟ್ ಒಂದೇ ಸಲಕ್ಕೆ ಬರ್ಬೇಕು.
ಹ್ಞೂ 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 ಹ್ಞೂ.
ಹಾರ್ವೆಸ್ಟ್ ಏನಂದರೆ ಒಂದೇ ಸಲಕ್ಕೆ ಬರ್ಬೇಕು.
ಹೌದೌದು.
ಅವಾಗ ಅದರಿಂದ ನೀವೇನಾದ್ರೂ ಲಾಭ ಎಕ್ಸ್ಪೆಕ್ಟ್ ಮಾಡ್ಬೋದು. ಈ ಗಡ್ಡೆ ಹಾಕ್ತೀವ, ಒಂದು 50 ಗಿಡ ಈಗ ಬಂತು, 50 ಗಿಡ ಇನ್ನೊಂದು ಸ್ವಲ್ಪ ದಿವ್ಸಕ್ಕೆ ಬಂತಂದರೆ ನಿಮಗೆ ಅದು ಕೈಗೆ ಹತ್ತಲ್ಲ, ಏನೂ ಆಗಲ್ಲ, ಖರ್ಚಿಗೆ ಬರುತ್ತೆ.
ಹ್ಞೂ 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 ಹ್ಞೂ.
ಬಟ್ ವೆಹಿಕಲ್ ಮೇಂಟೆನೆನ್ಸ್ ಅದು ಮತ್ತು ಲೇಬರ್ ಮೇಂಟೆನೆನ್ಸ್ ಇರ್ತವೆ, ಇವೆಲ್ಲ ಸಮಸ್ಯೆ ಇದಾವೆ ಸರ್.
ಹೌದೌದು. ಹ್ಞೂ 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 ಹ್ಞೂ.
ಮತ್ತು ಇನ್ನೊಂದು, ನಮ್ಮದು ತೋಟದಲ್ಲಿ ಕೋಕೋ ಸ್ವಲ್ಪ ಶೇಡ್ ಜಾಸ್ತಿ ಆಗಿತ್ತು.
ಅಣ್ಣ. ಹಾಂ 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 ಹಾಂ.
ಶೇಡ್ ಎಲ್ಲಿ ಜಾಸ್ತಿ ಆಗಿತ್ತಲ್ಲ, ಇಲ್ಲಿ ನೋಡಿ ಈ ರೀತಿ ಗ್ರೋತ್ ಆಗಿದಾವೆ, ಸಿಕ್ಕಾಪಟ್ಟೆ ಹೈಟ್ ಆಗ್ತದವು.
ಹ್ಞೂ. ಹಾಂ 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 ಹಾಂ.
ಅಂದರೆ ಅತಿಯಾದ ಶೇಡ್ ಕೂಡ ಇರಬಾರ್ದಂತ ನನ್ನ ಅನಿಸಿಕೆ. ನಿಮಗೆ ಅಲ್ಲಿ ತೋರಿಸ್ತೀನಿ ಹೊರಗಡೆ ಗಿಡಗಳು ಯಾವ ರೀತಿ ಬರ್ತಾ ಇದಾವೆ ಅನ್ನೋದು, ಅದು ಒಂದು.
ಹೌದೌದು, ಹೊರಗಡೆ. ಹ್ಞೂ ಹ್ಞೂ ಹ್ಞೂ.
ಬಟ್ ನಮ್ಮ ಕಡೆ ಕೋಕೋ ಐತಲ್ಲ, ಬರುತ್ತೆ ಇಳುವರಿ.
ಹಾಂ ಅಣ್ಣ. ಹ್ಞೂ ಹ್ಞೂ ಹ್ಞೂ.
ಆಲ್ರೆಡಿ ಗಂಗಾವತಿಯಲ್ಲೆಲ್ಲ ನೋಡಿದಿರಲ್ಲ ನೀವು, ಚಿರಂಜೀವಿ ರೆಡ್ಡಿ ಸರ್ ಎಲ್ಲ ತಗೊಂಡಿದ್ದಾರೆ ಫಲ.
ಹಾಂ, ನೋಡೀನಿ. ಹ್ಞೂ. ಹಾಂ, ಚಿರಂಜೀವಿ ಅವರೆಲ್ಲ ಮಾಡಿದ್ದಾರೆ. ನಾನು ಅವ್ರದ್ದು ವಿಡಿಯೋ ಮಾಡಿದ್ದೀನಿ.
ನಾರ್ಮಲಿ ಕೋಕೋ ನೋಡ್ರಿ ಸರ್, ಈ ರೀತಿ ಮೂರ್ನಾಲ್ಕು ಟೊಂಗೆಗಳನ್ನ ಬಿಟ್ಕೊಳ್ತವೆ.
ಹ್ಞೂ ಹ್ಞೂ.
ಬಿಟ್ಕೊಂಡಿದ್ಮೇಲೆ ಇಲ್ಲೇ ಫ್ಲವರಿಂಗ್ ಬಿಡ್ತಾವ.
ಹೌದೌದೌದು. ಹ್ಞೂ ಆ ವಿಡಿಯೋನಿದೆ, ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ, ಅದನ್ನು ಕೂಡ ನೋಡ್ಬೋದು.
ಹ್ಞೂ ಹ್ಞೂ ಹಾಂ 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 ಅದು ಚೆನ್ನಾಗಿದೆ ಅವ್ರದ್ದು.
ಹ್ಞೂ. ಹಾಂ, ನೀವು ಕೂಡ ಅಲ್ಲೇ ತರಿಸಿರ್ಬೇಕು ಮೋಸ್ಟ್ಲಿ.
ಹಾಂ, ನಾನು ಅಲ್ಲಿ ಅವ್ರ ಕಡೆಯಿಂದಾನೇ ತರಿಸಿದ್ದೆ.
ಹಾಂ.
ಯಾಕಂದರೆ ಅವರು ಫಾರಮ್ TV ಅವ್ರ ಕಡೆಯಿಂದ, ಕ್ಯಾಡ್ಬರಿ ಕಡೆಯಿಂದ ತರಿಸ್ಕೊಟ್ಟಿದ್ರು.
ಹ್ಞೂ ಹ್ಞೂ.
ಹಾಗಾಗಿ ವಿತಿನ್ 1 ಇಯರಿಗೆ ನೋಡಿ ಸರ್, ಒಳ್ಳೆ ಗ್ರೋತ್ ಇದೆ.
ಹೌದೌದು.
ಗ್ರೋತ್ ಇದೇನು ಇಶ್ಯೂ ಇಲ್ಲ. ಅದು
ಅಂದರೆ ನಿಮ್ಮ ಪ್ರಕಾರ ಸಾವಯವ ಈ samagra krushi ಮಾಡೋದ್ರಿಂದ ಲಾಭ ಇದೆ ಅಂತ ನಿಮ್ಮ ಪ್ರಕಾರ?
ಲಾಭ ಇದೆ ಸರ್, ವೆಯ್ಟ್ ಮಾಡಬೇಕು.
ಹ್ಞೂ
ಯಾವುದನ್ನು ದಿಢೀರ್ನೆ ನಾವು ಗ್ರೋತ್ ಆಗ್ತಾ ಇಲ್ಲ ಅಂತೇಳಿ ಸರ್ಕಾರಿ ಗೊಬ್ಬರಕ್ಕೆ ಹೋಗಬಾರ್ದು. ಅಂದರೆ ಸ್ವಲ್ಪ ಪ್ರಾಬ್ಲಮ್ಸ್ ಬರ್ತವೆ, ಫೇಸ್ ಮಾಡ್ಬೇಕು ಅಷ್ಟೆ.
ಹ್ಞೂ ಹ್ಞೂ
ವ್ಯವಸ್ಥೆ ಮಾಡ್ಕೋಬೇಕು, ನೀಟಾಗಿ ನೀರಿನ ವ್ಯವಸ್ಥೆ ಮಾಡ್ಕೊಂಡು ಮಾಡ್ಬೇಕು.
ಹ್ಞೂ.
ಲೇಬರ ಅಥವಾ ನೀವೇ ವ್ಯವಸ್ಥೆ ಮಾಡ್ಕೊಳ್ತೀರಾ, ಅದನ್ನು ಪ್ಲ್ಯಾನ್ ಮಾಡ್ಕೋಬೇಕು. ಒಂದು ದಿವಸ ಏನಾದರೂ ಇಲ್ಲ ಅಂದ್ರೂ ಗಿಡಗಳು ಹಾಳಾಗ್ತವೆ. ಎಲ್ಲ ಪ್ಲಾನಿಂಗ್ ನೀಟಾಗಿ ಇಟ್ಕೊಂಡು ಮಾಡ್ಕೋಬೇಕು. ಸುಮ್ಮನೆ ಏನೋ ಮಾಡ್ತೀನಿ, ನನಗೆ ತೋಟ ಮಾಡೋ ಆಸೆ ಇದೆ ಅಂತೇಳಿ ಸಡನ್ನಾಗಿ ಬರಬಾರ್ದು.
ಮಾಡಬಾರ್ದು.
ಯಾಕಂದ್ರೆ ನಾವು ಸಿಂಗಲ್ ಆಗಿ ಮಾಡ್ತೀವಿ ಅಂದರೆ ನಾವೆಲ್ಲ ಪ್ಲಾನ್ ಹಾಕ್ಕೊಂಡೇ ಬರ್ಬೇಕು.
ಹ್ಞೂ ಹ್ಞೂ ಹ್ಞೂ
ಸಸಿಗಳನ್ನ ಎಲ್ಲಿಂದ ತರ್ತೀವಿ, ಅಥವಾ ಈಗ ಆಲ್ಮೋಸ್ಟ್ ಆಲ್ ಈಗ ನೋಡ್ರಿ, ಈಗ ಒಂದು ಫುಲ್ಲು ನಡೀತಾ ಇದೆ ಏನು ಅಡಿಕೆದು ಸಸಿಗಳ ಬಗ್ಗೆ ನಿಮಗೂ ಗೊತ್ತಿರುತ್ತೆ.
ಹ್ಞೂ. ಹೌದು.
15 ರೂಪಾಯಿ, 16 ರೂಪಾಯಿ, 20 ರೂಪಾಯಿಗೆ, 30 ರೂಪಾಯಿಗೆ, 50 ರೂಪಾಯಿಗೆ 2 ವರ್ಷದ ಸಸಿ ಅಂತೇಳಿ ಕೊಡ್ತಾ ಇದ್ದಾರೆ ಜನರು. ನಾವು ಒಂದು 50 ವರ್ಷ ಬೆಳೆ ಅಂತ ಬೆಳೆನ ಹಾಕ್ತಾ ಇದ್ದೀವಿ. ನಮಗೆ ಆ ಸಸಿ ಎಲ್ಲಿದೆ, ಆ ಸಸಿ ಎಲ್ಲಿಂದ ಬಂದಿರೋದು, ಆ ಗೋಟು ಎಲ್ಲಿಂದ ಬಂದಿರೋದು, ಅಷ್ಟನ್ನು ನಮಗೆ ಪೇಷನ್ಸ್ ಇಲ್ಲ.
<laughs> ಹೌದೌದು.
ಹೌದಲ್ಲ? ಆ 50 ವರ್ಷ ಫಲ ಕೊಡೋಂಥ ಗಿಡನ ನಾವು ಮಾಡ್ತಾ ಇದೀವಿ, ಇಷ್ಟು ದುಡ್ಡು ಖರ್ಚು ಮಾಡಿ ಮಾಡ್ತೀವಿ.
ಹ್ಞೂ
ಬಟ್ ಅದನ್ನ ಯಾರಿಗೆ ತೋಟದಿಂದ ಬಂದಿದೆ, ಗೊಟ್ಟು ಹೆಂಗಿದೆ, ಆ ಗೊಟ್ಟು ಚಾಯ್ಸ್ ಮಾಡಿರೋ ಗಿಡ ಎಷ್ಟು ವರ್ಷದ್ದು, 30 ವರ್ಷದ್ದು, 40 ವರ್ಷದ್ದು, ಅವು ಯಾವ ಆಲೋಚನೆ ಇಲ್ಲ.
ಹ್ಞೂ.
ತರ್ತೀವಿ, ಹಾಕ್ತೀವಿ, ಮಾಡ್ತಾ ಇದಾರೆ. ಆ ರೀತಿ ಮಾಡ್ಕೋಬಾರ್ದು. ನಾನು ನೋಡಿ ಸರ್, ನನ್ನ ತೋಟಕ್ಕೆ ನಾನೇ ಗೊಟ್ಟು ತಂದು, ನಾನೇ ಗೋಟು ಸೆಲೆಕ್ಟ್ ಮಾಡಿ, ನಾನೇ ಪ್ಯಾಕೆಟ್ ಮಾಡಿ, ನಾನೇ ಹಾಕಿರೋದು.
ಅಂದ್ರೆ ಆಯ್ಕೆ ಮಾಡ್ಕೊಳ್ಳೋದು ನಾವೇ ಆಯ್ಕೆ ಮಾಡ್ಕೋಬೇಕು.
ಹಾಂ ಹೌದು. ನಾವು ಹಾಂ ಮತ್ತು ನಾರ್ಮಲಿ ಇನ್ನೊಂದೇನೆಂದರೆ ನಮ್ಮ ನಿಯರ್ ಬೈ ನರ್ಸರಿಯಿಂದನೇ ಟ್ರೈ ಮಾಡ್ಬೇಕು.
ಹಂಗೇನಾರ ಆಯ್ತಂದ್ರೆ ನಾವೇ ಅದನ್ನ ಉತ್ತನೆ ಬಿತ್ತನೆ ಮಾಡ್ಕೋಬೇಕು.
ಯಾವುದೇ ಒಂದು ಇರಲಿ, ಆ ಗಿಡಗಳನ್ನ ಹಾಕೋದಿದ್ರೆ ನಿಯರ್ ಬೈಯಿಂದನೇ ಹಾಕೋಬೇಕು ಒಂದು.
ಹ್ಞೂ ಹ್ಞೂ
ಆ ರೀತಿ ಮಾಡ್ಕೊಂಡ್ರೆ ಚೆನ್ನಾಗಿರತ್ತೆ ಇನ್ನು. ಬಟ್ ನಾವು ಗ್ರಾಫ್ಟೆಡ್ ಗಿಡಗಳಲ್ಲಿ ಅಷ್ಟು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ.
ಹ್ಞೂ.
ಯಾಕಂದರೆ 10 ಫೀಟ್ ಅಷ್ಟೇ ಹೋಗೋದು, ಅವು ಜಾಸ್ತಿ ಹೋಗಲ್ಲ. ನನಗನ್ಸುತ್ತೆ ಈಗ ಟೋಟಲ್ ಒಂದು 2,500-3,000 ಗಿಡ ಇರ್ಬೋದು ಸರ್ ಇದ್ರಲ್ಲಿ.